ಹಲೋ ಆತ್ಮೀಯ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada 123ಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ಕನ್ನಡ ಪದಬಂಧ, ಪದಬಂಧ 93. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಹನಿಯಲ್ಲೇ ಸತ್ವವೆಲ್ಲ ಇಟ್ಟುಕೊಂಡಿಹ ಅಶೋಕನ ಅಪ್ಪ. ಬಿಂದುಸಾರ. ಚಿತ್ರದುರ್ಗದ ಕೋಟೆಯ ಪತನ ಚಿತ್ರಿಸುವ ತರಾಸು ಕಾದಂಬರಿ ಡ್ಯಾಶ್ ಮಾನ. ದುರ್ಗಾಸ್ತ. ವೈದ್ಯರ ಈ ಕರಸ್ವಭಾವ ಚೆನ್ನಾಗಿ ಇದ್ರೆ ರೋಗ ವಾಸಿಯಾಗುವುದು ಎಂಬುದು ನಂಬುಗೆ. ಹಸ್ತಗುಣ. ಗಿರೀಶ್ ಕಾರ್ನಾಡರ ಬಹುಚರ್ಚಿತ ನಾಟಕ ಕುದುರೆ ಮುಖಕ್ಕೆ ಸಂಬಂಧಿಸಿದೆ. ಹಯವದನ. ಕುಬೇರನಿಗೇನಿರಬೇಕು ಎಂದರೆ ಪದ್ಮ, ಮಹಾಪದ್ಮ ಇತ್ಯಾದಿ 9 ನಿಕ್ಷೇಪ ಎಂದರಂತೆ. ನವನಿಧಿ. ನಿಜ ಸುಳ್ಳುಗಳ ಇತ್ಯರ್ಥಕ್ಕೆ ನಡುವೆ ಕೀ ಕೊಟ್ಟಂತೆ ವಾದಿಸುವ ಲಾಯರಿಣಿ. ವಕೀಲೆ. ಕಲ್ಮಶದ ಗುರುತು ಮೊದಲಿಗೆ ಇದ್ದರೂ ಅದ ತೆಗೆಯದೆ ಒಟ್ಟಾಗಿ ಕೂಡಿಸು. ಕಲೆ ಹಾಕು. ಒಳಗೊಳಗೆ ಕಣ್ಣಿಗೆ ಕಾಣದ ಹಾಗೆ ಕೊನೆಗೆ ಸಣ್ಣವಳ ಹಾಗೆ ಹರಿಯುತ್ತಾಳೆ ಇವಳು.
ಗುಪ್ತಗಾಮಿನಿ. ಇದು ಸಾಮಾನ್ಯ ಅಲ್ಲ, ದಟ್ಟವಾದ ಕರಾಳವಾದ ಕುರುಡ ಕರಿ ಕತ್ತಲೆ. ಗಾಢಾಂಧಕಾರ. ಕೊನೆಗೆ ಹಣ ಇದ್ದರೂ ನಿಶ್ಚಿತವಾದ ಸಾವು. ನಿಧನ. ಲಕ್ಷ್ಮಿಯಿಂದ ಶುರು ಆದ ಮೇಲೆ ಕೊರತೆ ಇಲ್ಲದೆ ಕೊನೆಗೆ ಮಣ ತೂಗುವ ಪ್ರಿಯ ಗಂಡ. ರಮಣ. ಸು ಎಂದು ವಕ್ರವಾದ ಮೇಲ್ಮೈ ಉಳ್ಳ ಲೆನ್ಸು. ಮಸೂರ. ಸರಸಂ ಜನನಂ ಡ್ಯಾಶ್ ಮರಣಂ. ವಿರಸಂ. ಚಕಚಕನೆ ಮಲಬದ್ಧತೆ ತೊಡೆದು ಹಾಕುವ ಜಾಪಾಳಕಾಯಿ ಮಾತ್ರೆ. ವಿರೇಚಕ. ಧಿಮಿ ಧಿಮಿ ಕುಣಿಸಿ ದಿಕ್ಕು ತಪ್ಪಿಸುವ ಸೊಕ್ಕು ಗರ್ವ. ಧಿಮಾಕು. ಬೆಂಗಳೂರಿಗೆ ಗಡಿಯಂತಿದ್ದ ಮಾಂಡವ್ಯಪುರಿ. ಮಾಗಡಿ. ಅಡಿಗಡಿಗೆ ಬೇಯಿಸಿ ಆಹಾರ ಸಿದ್ಧ ಮಾಡುವ ಪಾಕಕ್ರಿಯೆ ಊಟ.
ಅಡಿಗೆ. ಎಳೆತನದಿಂದ ಬೆಳೆತನವಾದರೂ ಇರಬಹುದಾದ ಮೈತ್ರಿ. ಗೆಳೆತನ. ಬೆಣ್ಣೆ ಹೊಡೆದು ಓಲೈಸಲು ಹಿಂದು ಮುಂದಾದರೂ ಅದೇ ಆಗಿ ಗಿರಿಯೊಂದಿಗೆ ಬರುವುದು. ಚಮಚ. ಭಯ ಮುಜುಗರಕ್ಕೋ ದೇಹ ಭಾಗಕ್ಕೆ ರಕ್ತ ತಳ್ಳಲೋ ಹೃದಯ ಹಿಂಡುವ ಪರಿ. ಸಂಕುಚನ. ಆನೆಯನ್ನು ನೋಡಿಕೊಂಡು ನಡೆಸಿ ನಿಯಂತ್ರಿಸುವ ಹಾಸ್ತಿಕ. ಮಾವುತ. ವಿಶೇಷ. ಇದಕ್ಕೆ ಸರಿಸಾಟಿ ಹೋಲಿಕೆ ಯಾವುದೂ ಇಲ್ಲ. ಅಸಮಾನ. ಕೇಳು ಜನಮೇಜಯ ಎಂದ ಕರ್ನಾಟ ಭಾರತ ಕಥಾಮಂಜರಿ ಕರ್ತೃ ಗದುಗಿನ ನಾರಣಪ್ಪ. ಕುಮಾರವ್ಯಾಸ. ಇಂತಾದರೂ ಬಾ ಅಂತಾದರೂ ಬಾ, ನೀನು ಬರುವುದು ಹೊಸ ಕಟ್ಟಡಕ್ಕೆ. ನವಭವನ. ಸ್ನೇಹಿತರೆ, ಪದಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.